ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಎರಡು ದಿನದ ಹಿಂದೆ ಸೊ ಒಬ್ಬ ವ್ಯಕ್ತಿ ಐದು ವರ್ಷದ ಹುಡುಗಿನ ಅತ್ಯಾಚಾರ ಮಾಡಿ ಆ ಹುಡುಗಿನ ಹತ್ಯೆಗೈತಾನೆ. ಸೊ ತದನಂತರದಲ್ಲಿ ಆ, ಶಪಥಗೈದಂಥ ನಮ್ಮ ಹೆಮ್ಮೆಯ ಕಮಿಷನರು ಹುಬ್ಬಳ್ಳಿ ಮತ್ತು ಧಾರವಾಡ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಅವನ್ನ ಎನ್ಕೌಂಟರ್ ಮಾಡಿ ಬಿಸಾಕ್ತಾರೆ. ಸೊ ಒಂದು ಕಡೆ ನನಗೆ ತುಂಬ ಖುಷಿ ಇದೆ ಎನ್ಕೌಂಟರ್ ಮಾಡಿರೋದು. ಅಟ್ ಸೇಮ್ ಟೈಮ್ ನಾನು ಹೇಳೋದು, ಹುಬ್ಳಿಲಿ ಸ್ನೇಹ ಒಂದು ಕಾರ್ಪೊರೇಟ್ರ್ ಮಗಳಿಗೆ ಕೊ- ಕೊಲೆ ಮಾಡಿದ್ರಲ್ಲ, ಅವನ್ನೇನು ಇನ್ನೂ ಯಾಕೆ ಜೈಲಲ್ಲಿ ಇಟ್ಕೊಂಡಿದ್ದಾರೆ? ಅದಾದಮೇಲೆ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಲಿ ಬೆಂಕಿ ಹಚ್ಚಿದ್ರಲ್ಲ, ಅವ್ರನ್ನ ಯಾಕೆ ಜೈಲಲ್ಲಿ ಇಟ್ಕೊಂಡಿದ್ದಾರೆ? ಸೊ ಇದೇ ರೀತಿ ನಾನು ಹೇಳೋದು, ದಯವಿಟ್ಟು ನೀವು ತಪ್ಪು ಮಾಡಿದಾಗ ಭಯ ಬರಬೇಕು. ಈಗ ನಾನೇನಾದ್ರೂ ಆ ಥರ ಮಾಡೋಕ್ಕೋದ್ರೆ, ನೋಡು ಎನ್ಕೌಂಟರ್ ಮಾಡಿದ್ದಾರೆ, ತಾಳಪ್ಪ ಬೇಡ, ಮಾನ ಮರ್ಯಾದೆ ಇರೋರು ಅನಿಸ್ತಾರೆ. ನನ್ನಂಥವ್ರು ನಾವು ಆ ಥರ ಯೋಚನೆನೂ ಮಾಡಲ್ಲ. ಬಟ್ ಮನುಷ್ಯನಿಗೆ ಭಯ ಇರಬೇಕು. ಸೊ ಅದನ್ನು ಮಾಡಿದ್ದಾರೆ. ಮತ್ತು ಆ ಹೆಣ್ಮಗಳು, ಎನ್ಕೌಂಟರ್ ಮಾಡಿದಂಥ ಹೆಣ್ಮಗಳಿಗೆ ನಮ್ಮ ಕಡೆಯಿಂದ ಶುಭಾಶಯಗಳು. ಸೋ ಕಾಲ್ಡ್ ಕರ್ನಾಟಕದ ಪಪ್ಪು ಸಂತೋಷ್ ಲಾಡ್ ಅವ್ರು ಹೋಗ್ಬಿಟ್ಟು ಪಾಪ ಪಪ್ಪು ಥರನೇ ಸಲ್ಯೂಟ್ ಹೊಡೆದಿದ್ದಾರೆ. ಒಂದು ಕಡೆಯಿಂದ ನನಗೆ ಖುಷಿ ನೀವು ಹೋಗಿರೋದು ಲಾಡ್, ಸಂತೋಷ್ ಲಾಡ್ರೆ. ಆದರೆ ದಯವಿಟ್ಟು ನೀವು ನಿಮ್ಮ ಫಸ್ಟು ಗೃಹ ಸಚಿವ is unfit, ಅವ್ರನ್ನ ಚೇಂಜ್ ಮಾಡಿ. ಆ್ಯಂಡ್ ಪೊಲೀಸ್ ಅವ್ರಿಗೆ ಒಳ್ಳೊಳ್ಳೆವ್ರಿಗೆ ಅಧಿಕಾರಿಗಳು ಅಧಿಕಾರಿ ಅಧಿಕಾರಗಳನ್ನ ಕೊಡಿ. ಇಲ್ಲ ಅಂದರೆ ಮೊನ್ನೆ ಯಾರೋ ಪದಕಕ್ಕೆ ಆಯ್ಕೆ ಆದವನು ಪಾಪ ಅವನು ಯಾವುದೋ ಒಂದು ಹತ್ತು ಲಕ್ಷದ ಆಸೆಗೆ ಹೋಗಿ ಇನ್ನೂರು ನೂರು ಕೋಟಿನೋ ನೂರ ಎಷ್ಟೋ ಎಲ್ಲ ಹಗರಣಗಳು ಬರುತ್ತೆ. ದಯವಿಟ್ಟು ಶ- ಶಶಿಕುಮಾರ್ ಅಂತವ್ರನ್ನ ಮುನ್ನೆಲೆಗೆ ತಂದು ನೀವು ಅಧಿಕಾರ ಮಾಡಿ. ಸಿದ್ದರಾಮಯ್ಯನವ್ರ ಥರ ಅವ್ರು ಯಾರು ಕಿಶೋರ್ ಚಂದ್ರ ಎಲ್ಲಿ ಎ ಡಿ ಜಿ ಪಿ ಆಗ್ಬಿಡ್ತಾರೋ, ಅವ್ರ ಕಾಲ್ಧೂಳ್ಗೂ ನೀವು ಯಾರೂ ಸಮ ಇಲ್ಲ, ಅದು ಬೇರೆ ಕಿಶೋರ್ ಹೇಳ್ತಿರೋದು ಆಗ್ಬಿಡ್ತಾರೋ ಅಂದ್ಬಿಟ್ಟು ಇನ್ಯಾರೋ ನೀಲಮಣಿ ರಾಜು ಅಂತಂದರು. ಉಮೇಶು ಚೀಫ್ ಸೆಕ್ರೆಟರಿ ಆಗ್ತಾರೆ because of just ಜಾತಿ. ಇವನ್ನೆಲ್ಲ ಇಲ್ಲಿ ತರಬೇಡಿ, ಒಳ್ಳೆಯವ್ರಿಗೆ ಅಧಿಕಾರ ಕೊಟ್ಟು ನೋಡಿ, ಅವಾಗ ಕರ್ನಾಟಕ ಹೆಂಗಿರುತ್ತೆ ಅದನ್ನು ನೋಡಿವ್ರಂತೆ. ಅದಾದಮೇಲೆ ಶಿವಮೊಗ್ಗದಲ್ಲಿ ಒಬ್ಬನ ಆರ್ ಆರ್ ಎಸ್ ಎಸ್ ಕಾರ್ಯಕರ್ತನ ಕೊಲೆ ಮಾಡ್ತಾರೆ, ಇವತ್ತು ಅವರು ಜೈಲಲ್ಲಿದ್ದಾರೆ. ಅದಾದಮೇಲೆ ಪ್ರವೀಣ್ ನೆಟ್ಟಾರು ಕೇಸಲ್ಲಿ. ಸೊ ನಾನು ಹೇಳೋದು ಸದ್ಯ ಈಗ ಪಾಪ ಬುದ್ಧಿಜೀವಿಗಳು ಅದೇನೇನೋ ಜೀವಿಗಳೆಲ್ಲ ಇದಾವಲ್ಲ, ತರಲೆ ಬ ತರ್ ತರಲೆಗಳ ಥರ ಮಾತಾಡ್ಕೊಂಡು ಆ, ಏನೋ ಆ, ಹಾನಿ ಆಗ್ಬಿಡುತ್ತೆ. ಆ, ಈ ಈ ಹಿಂಗೆಲ್ಲ ಇಟ್ಕೊಂಡೆ ಇನ್ನೂ ಈ ಲೂಪ್ ಹೋಲ್ಸ್ಗಳನ್ನ ಇಟ್ಕೊಂಡೆ ಉಮೇಶು ಯಾರು ಆ, ಪಾಪ ಹೇಳಿದ್ರಲ್ಲಪ್ಪ ರಾಜಕೀಯದ ಉಮೇಶ್ ರೆಡ್ಡಿ ಅಂತ ನಮ್ಮ ಪ್ರಜ್ವಲ್ಗೆ, ಅವ್ನು ಮಾಡಿದರೆ ಅವ್ನು ಅನುಭವಿಸ್ತಾನೆ. ಅವ್ರಿಗಿತ್ತು ಅವ್ರು ಬಂದು ಮಾಡಿ ಮಾಡಿದರೆ ಅವ್ದಿನ್ನೂ ಕೋರ್ಟಲ್ಲಿದೆ ಶೆಟ್ರೆ. ಇಂಥ ಉಮೇಶ್ ರೆಡ್ಡಿಗಳನ್ನ ಫಸ್ಟು ನಿಗ್ರಹಿಸಿ, ಇದಕ್ಕೆ ನೀವು ಕೈ ಜೋಡಿಸಿ. ಅದಾದ ಮೇಲೆ ಈ ಜೈಲಲ್ಲೆಲ್ಲ ಹೋಗಿದಾರಲ್ಲ, ಬರೀ ಸೆಕ್ಸ್ದು ಉಮೇಶ್ ರೆಡ್ಡಿಗಳೆಲ್ಲ, ಈ ಮಾನಸಿಕ ಉಮೇಶ್ ರೆಡ್ಡಿಗಳು, ಈ ಉಮೇಶ್ ರೆಡ್ಡಿಗಳನ್ನ ಫಸ್ಟು ಮಟ್ಟ ಹಾಕಿ, ಆಮೇಲೆ ಮಿಕ್ಕಿದ್ದು ಅದಾಗದೇ ಹಾದಿ ಬರುತ್ತೆ. So I am very very happy. ಅವರು ಎನ್ಕೌಂಟರ್ ಮಾಡಿದ್ರಲ್ಲ ಮೇಡಮ್ಮು, ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ, ಸೊ ನೋಡಪ್ಪ.
ಈ ರೀತಿ ರಾಜ್ಯ ಬರಬೇಕು. ಪರಮೇಶ್ವರ್ ಅವರೇ, ಇನ್ನಾದ್ರೂ ಸ್ವಲ್ಪ ಗಂಡಸ್ತನದ ರಾಜಕೀಯ ಮಾಡಿ, ದಯಮಾಡಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ, ಆಯಿತಾ? ಇಲ್ಲ ಅಂದರೆ ಕರ್ನಾಟಕ ಶಾಂತಿಯ ವನ, ಸರ್ವ ಜನಾಂಗದ ಶಾಂತಿಯ ತೋಟ ಇದೆ. ಸರ್ವ ಜನಾಂಗಕ್ಕೂ ಅಶಾಂತಿಯನ್ನು ಉಂಟು ಮಾಡಬೇಡಿ. ದಯಮಾಡಿ ದಯಮಾಡಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ. ಮುಸಲ್ಮಾನ್ ಬಂಧುಗಳು, ಕ್ರಿಶ್ಚಿಯನ್ ಬಂಧುಗಳು, ಹಿಂದೂ ಬಂಧುಗಳು, ಜಾತಿಲಿ ಹೋದರೆ ಇವನು ದಲಿತ, ಇವನು ಒಕ್ಕಲಿಗ, ಇವನು ಕುರುಬ, ಅದ್ಯಾವುದೂ ಅಲ್ಲ, ವಿಶ್ವ ಮಾನವತೆನ ಸಾರಿ. ದಯಮಾಡಿ ಆ ಪುಣ್ಯಾತ್ಮಕ್ಕೂ ನಿಮ್ಗೇನಾದರೂ ಈ ಸರ್ಕಾರದಲ್ಲಿ ಸಾಧ್ಯ ಆದರೆ, ನಾನು ಸಮಾಜವಾದಿ ಅದು ಇದು ಅಂತ ಬುರುಡೆ ಬಿಡೋ ಅಂತ ಬುರುಡೆ ರಾಮಯ್ಯನವರೇ, ಯಾರ್ಯಾರ್ದೋ ಆಗ್ತೀರಾ. ದಯಮಾಡಿ ಆ ಮೈಸೂರು ಡಿ ಸಿ ಆಫೀಸ್ ಮುಂದೆ ಅವ್ನು ಯಾರೋ ಗೂಂಡಾ ಮುಖ್ಯಮಂತ್ರಿ ದೇವರಾಜ ಅರಸು ಇಂಥವ್ರದ್ದಲ್ಲ, ನೀವು ವಿಧಾನಸೌಧದಲ್ಲಿ ನಿಮ್ಗೇನಾರು ಬದ್ಧತೆ ಇದ್ದರೆ, ಒಕ್ಕಲಿಗ ಮಂತ್ರಿಗಳೇ ನಿಮ್ಗೇನಾರು ಬದ್ಧತೆ ಇದ್ದರೆ ದೊಡ್ಡ ಕುವೆಂಪು ಸ್ಟ್ಯಾಚ್ಯೂನ ಮಾಡಿ ಮನುಜ ಮತ ವಿಶ್ವಪಥ ಅಂತ ಬರ್ಸಿ. ಸೊ ಸ್ನೇಹಿತರೆ, ತುಂಬ ನೋವಾಗುತ್ತೆ ಈ ಥರ ನ್ಯೂನ್ಯತೆಗಳಿಂದನೇ. ನಾನು ಹೇಳ್ ಪದೇ ಪದೇ ಹೇಳ್ತಾ ಇರೋದೇನು ಅಂದರೆ, ಸಂವಿಧಾನ ಮಸ್ಟ್ ಬಿ ಚೇಂಜ್. ಸಂವಿಧಾನ ಬದಲಾದಂಥ ಸಂವಿಧಾನ ನಮಗೆ ಬೇಕು. ಆದ್ದರಿಂದ ದಯಮಾಡಿ ಸೊ ಬದಲಾಗಬೇಕು ಸಂವಿಧಾನ. ಈಗ ನನ್ನ ಕಾಲಕ್ಕೆ ಮುನ್ನೂರ ಎಪ್ಪತ್ತು ಹೋಗಿದೆ, ನನ್ನ ಮಗನ ಕಾಲಕ್ಕೆ ರಿಸರ್ವೇಷನಲ್ಲಿ ಬಲಾಢ್ಯರಿಗೆ ಯಾರು ಇರ್ತಾರೆ ಅವ್ರಿಗೆ ರಿಸರ್ವೇಷನ್ ಹೋಗುತ್ತೆ, ಹೋಗಬೇಕು. ಸೊ this is ಆಮೇಲೆ ಇಂಥವ್ರಿಗೆ ಮಾಡಿದ್ರೆ ರಸ್ತೆಯಲ್ಲಿ ನಿಂತು ಶೂಟ್ ಮಾಡಬೇಕು. ನನಗೀಗಲೂ ನೆನಪಿದೆ, ಹಿಂಗೆ ಒಬ್ಬ ಒಬ್ರನ್ನ ಆರೋಪಿಗಳನ್ನ ಹಿಡಿತಾರೆ, ಶಶಿಕುಮಾರ್ ಅವರು, ಯಾರು ಹುಬ್ಬಳ್ಳಿ ಧಾರವಾಡ. ಅವ್ರ ತಂದೆ ಬಂದು ಶೂಟ್ ಮಾಡಿಬಿಡಿ ಸರ್, ಸರಿ ಯಾವುದೇ ಸಮಾಜ ಆಗಿರಲಿ ರೀ, ಕ್ರೌರ್ಯಕ್ಕೆ, ಅಸೂಯೆಗೆ, ಭಾವನೆಗಳಿಗೆ ಒಟ್ಟು ಒಳ್ಳೇದಿರಲಿ ಕೆಟ್ಟದಿರಲಿ, ಅದು ಬರೀ ಆ ಏನೋ ಕಾರ್ಯ ಕೇಳುತ್ತೆ ಹೊರ್ತು ಇವನು ಮುಸಲ್ಮಾನ, ಇವನು ಹಿಂದೂ, ಇವನು ಅದಲ್ಲ. ಆ ತಂದೆ ಪಾಪ ಹೇಳ್ತಾರೆ, ನನ್ನ ಮುಂದೆನೇ ಶೂಟ್ ಮಾಡಿಬಿಡಿ ಸರ್ ಅಂತ ಕಣ್ಣಲ್ಲಿ ನೀರು ಹಾಕ್ತಾರೆ. ದಯವಿಟ್ಟು ಇಂಥವರು ಇರ್ತಾರೆ, ಎಲ್ಲನೂ ನೋಡಿ ಸಮಾಜನ ಒಂದು ಒಳ್ಳೆ ರೀತಿಗೆ ಕರ್ಕೊಂಡೋಗಿ ಅಂತ ಕೇಳ್ಕೊಳ್ತಾ, so I am very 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 proud. ನಮಸ್ಕಾರ ಸ್ನೇಹಿತರೆ.